ನಮಸ್ಕಾರಗಳು. ಕನ್ನಡ ಕೊರಳು ಭಾಷಣ ಸರಣಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮಸ್ಕಾರ. ಮೊದಲನೆಯದಾಗಿ ಪ್ರತಿಯೊಬ್ಬರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಂದು ಹೇಳುತ್ತೇನೆ. ನಾವು ಸಾಂಸ್ಕೃತಿಕ ಪರಂಪರೆಯ ಆದರ್ಶಗಳಿಂದ ಮೆರೆಯುವ ಭಾರತದಲ್ಲಿ ಮಕರ ಸಂಕ್ರಾಂತಿ ಎಂಬ ಹಬ್ಬವು ವಿಶೇಷವಾಗಿ ಮಹತ್ವವನ್ನು ಹೊಂದಿದೆ. ಈ ಹಬ್ಬವನ್ನು ದೇಶದ ವಿವಿಧ ಭಾಗಗಳಲ್ಲಿ ವಿಭಿನ್ನ ಶೈಲಿಯಲ್ಲಿ ಆಚರಿಸುತ್ತಾರೆ. ಈಗ ನಾನು ಈ ಹಬ್ಬದ ಮಹತ್ವ, ಪುರಾಣ ಪ್ರಾಸಿದ್ಧತೆ ಮತ್ತು ಪ್ರಾಕೃತಿಕ ಹಿನ್ನೆಲೆಗಳ ಬಗ್ಗೆ ಮಾತನಾಡುತ್ತೇನೆ. ಮಕರ ಸಂಕ್ರಾಂತಿ ಹಬ್ಬವು ಸೂರ್ಯದೇವರು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು ಸಂಕೇತಿಸುತ್ತದೆ. ಇದು ಉತ್ತರಾಯಣದ, ಅಂದರೆ ಸೂರ್ಯನು ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿಗೆ ಸಾಗುವ ಪವಿತ್ರ ಕಾಲವೆಂದು ಪರಿಗಣಿಸುತ್ತೇವೆ. ಏಕೆಂದರೆ ಇದರೊಂದಿಗೆ ಹಸಿರು ಬೆಳೆಯ ಫಲಗಳು ಮತ್ತು ಬೆಳಕು ಹೆಚ್ಚುತ್ತದೆ. ಈ ದಿನದಿಂದ ಶೀತಕಾಲದ ಶೈತ್ಯತೆ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ, ದಿನಗಳ ಉದ್ದ ಹೆಚ್ಚಾಗುತ್ತದೆ ಮತ್ತು ಹೊಸ ಬೆಳೆಯ ಲಾಭದ ಹಬ್ಬವನ್ನು ಆಚರಿಸಲು ಎಲ್ಲರೂ ಸಿದ್ಧರಾಗುತ್ತಾರೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಪುರಾಣಗಳಲ್ಲಿ ವಿಶೇಷವಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಲಾಗಿದೆ. ಶ್ರೀಮದ್ ಭಾಗವತದಲ್ಲಿ ಶ್ರೀಕೃಷ್ಣನು ಈ ದಿನ ಕಂಸನಿಂದ ಗೋಕುಲವನ್ನು ರಕ್ಷಿಸಿದ ಪ್ರಸಂಗವನ್ನು ಹರ್ಷೋಲ್ಲಾಸದಿಂದ ವಿವರಿಸಲಾಗಿದೆ. ಹೀಗಾಗಿ ಈ ಹಬ್ಬವನ್ನು ವಿಜಯದ ಪ್ರತೀಕವಾಗಿ ಆಚರಿಸುತ್ತಾರೆ. ಮಹಾಭಾರತದ ಪ್ರಕಾರ ಭೀಷ್ಮ ಪಿತಾಮಹನು ಉತ್ತರಾಯಣ ಪ್ರಾರಂಭವಾದ ನಂತರವೇ ತನ್ನ ಪ್ರಾಣವನ್ನು ತ್ಯಜಿಸಿದನು. ಇದು ಧರ್ಮಪ್ರಿಯತೆಗೆ ಮಹತ್ವ ನೀಡುವ ಸಂಕೇತವಾಗಿದೆ. ಈ ಹಬ್ಬವು ತಂದೆ ಸೂರ್ಯದೇವರು ಮತ್ತು ಪುತ್ರ ಶನಿದೇವರ ನಡುವೆ ಶ್ರೇಷ್ಠ ಸಂಬಂಧವನ್ನು ಸೂಚಿಸುತ್ತದೆ. ಶನಿ ಮಕರ ರಾಶಿಯ ಅಧಿಪತಿಯಾಗಿದ್ದು, ಈ ಸಮಯದಲ್ಲಿ ಸೂರ್ಯ ತನ್ನ ಮಗನ ಮನೆಗೆ ಭೇಟಿ ನೀಡುತ್ತಾನೆ. ಗಂಗಾ ನದಿ ಮಕರ ಸಂಕ್ರಾಂತಿಯ ದಿನದಿಂದ ಭೂಮಿಯಲ್ಲಿ ಹರಿಯಲು ಪ್ರಾರಂಭಿಸಿದಳು ಎಂಬ ಆಧಾರದಿಂದ ನದಿಗಳ ತೀರದಲ್ಲಿ ಪವಿತ್ರ ಸ್ನಾನ ಮಾಡುವ ಪರಂಪರೆ ಇಂದಿಗೂ ಇದೆ. ಮಕರ ಸಂಕ್ರಾಂತಿ ರೈತರಿಗಂತೂ ಸಂಭ್ರಮದ ದಿನ. ಬೆಳೆ ಕೊಯ್ಲು ಮತ್ತು ಹೊಸ ಅತಿಥಿಯನ್ನು ಸ್ವಾಗತಿಸುವ ಸಮಯ. ಹೀಗಾಗಿ ಇದು ರೈತ ಸಮುದಾಯದ ಪ್ರಮುಖ ಹಬ್ಬವಾಗಿದ್ದು, ಹೊಸ ಅಕ್ಕಿ, ಜೋಳ, ಗೋಧಿ ಮತ್ತು ಶೇಂಗಾ ಬೆಳೆಯ ಸಮೃದ್ಧಿಯೊಂದಿಗೆ ಇದನ್ನು ಸಂಭ್ರಮಿಸುತ್ತಾರೆ. ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿಯ ಮುಖ್ಯ ಆಕರ್ಷಣೆ ಎಳ್ಳು ಬೆಲ್ಲ. ನಮ್ಮ ಮಧ್ಯೆ ಸೌಹಾರ್ದತೆ ಮತ್ತು ಸ್ನೇಹವನ್ನು ತೋರಿಸುತ್ತದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಎಂಬ ನುಡಿಗೆ ತಕ್ಕಂತೆ ನಾವು ಕೋಪ ದ್ವೇಷವನ್ನು ಬಿಡಲು ಮತ್ತು ಪರಸ್ಪರ ಪ್ರೀತಿ ತಾಳ್ಮೆ ಬೆಳೆಸಲು ಪ್ರೇರಣೆಯನ್ನು ಪಡೆಯುತ್ತೇವೆ.
ರೈತರು ತಮ್ಮ ಹೊಸ ಬೆಳೆಗಳನ್ನು ದೇವರಿಗೆ ಅರ್ಪಿಸಿ ನಂತರ ಮನೆಯವರು, ಆಪ್ತರು ಮತ್ತು ನೆರೆ ಹೊರೆಯವರೊಂದಿಗೆ ಹಂಚಿಕೊಳ್ಳುತ್ತಾರೆ. ಇದು ಎಲ್ಲ ವರ್ಗದ ಜನರನ್ನು ಒಂದುಗೂಡಿಸುವ ಹಬ್ಬವಾಗಿದೆ. ಮಕರ ಸಂಕ್ರಾಂತಿಯು ಬೇರೆ ಬೇರೆ ರಾಜ್ಯಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಕರ್ನಾಟಕದಲ್ಲಿ ಎಳ್ಳು ಬೆಲ್ಲ ಹಂಚಿ ಸೌಹಾರ್ದತೆಯನ್ನು ಆಚರಿಸುತ್ತಾರೆ. ಎತ್ತು ಹಬ್ಬ, ಹಗ್ಗಜಗ್ಗಾಟ ಮತ್ತು ಪಶುಗಳ ಅಲಂಕಾರ ಈ ಹಬ್ಬದ ವಿಶೇಷವಾಗಿದೆ. ತಮಿಳುನಾಡಿನಲ್ಲಿ ಪೊಂಗಲ್ ಎಂಬ ಹೊಸ ಅಕ್ಕಿಯಿಂದ ಹಾಗೂ ಬೆಲ್ಲದಿಂದ ತಯಾರಿಸಿದ ಪೊಂಗಲ್ ಅನ್ನವನ್ನು ಸೂರ್ಯನಿಗೆ ಅರ್ಪಿಸುತ್ತಾರೆ. ಗುಜರಾತ್ನಲ್ಲಿ ಗಾಳಿಪಟ ಹಾರಿಸುವ ಉತ್ಸವ ಬಹಳ ಚೀತೋಹಾರಿ. ಯುವಕರು ಮುದುಕರೆನ್ನದೆ ಎಲ್ಲರೂ ಉತ್ಸಾಹದಿಂದ ಸಂಭ್ರಮಿಸುತ್ತಾರೆ. ಆಂಧ್ರ ಪ್ರದೇಶದಲ್ಲಿ ಬಿಳಿಯ ಹೂಗಳು ಮತ್ತು ನಕ್ಷತ್ರಗಳಿಂದ ಮನೆಗಳಿಗೆ ಶೋಭೆ ತರುತ್ತಾರೆ. ಪಂಜಾಬಿನಲ್ಲಿ ಲೋಹ್ರಿ ಎಂದು ಕರೆಯುವ ಈ ಹಬ್ಬ ಬೆಂಕಿಯನ್ನು ಹಾಕಿ ಅಲ್ಲಿ ಹಾಲು, ಎಳ್ಳು ಮತ್ತು ಜೋಳದ ಹುರಿ ಇಟ್ಟು ಪೂಜಿಸುತ್ತಾರೆ. ಅಸ್ಸಾಂನಲ್ಲಿ ಮಾಘ ಬಿಹು ಎಂಬ ಹೆಸರಿನಲ್ಲಿ ಹಬ್ಬವನ್ನು ಸಡಗರದಿಂದ ಆಚರಿಸುತ್ತಾರೆ. ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಚರಿಸಿದರೂ ಸಂಕ್ರಾಂತಿ ಹಬ್ಬವು ಸಂತಸವನ್ನು ಹಂಚುವ, ಬೆಳಗುವ ಸೂರ್ಯದೇವರಿಗೆ ಸ್ವಾಗತವನ್ನು ಕೋರುವ ಹಬ್ಬವಾಗಿದೆ. ಮಕರ ಸಂಕ್ರಾಂತಿ ಕೇವಲ ಹಬ್ಬವಲ್ಲ, ಇದು ಸಂಸ್ಕೃತಿಯ ಹಬ್ಬ. ಮಣ್ಣಿಗೆ ಮತ್ತು ಪ್ರಕೃತಿಗೆ ನಮಸ್ಕಾರ ಸಲ್ಲಿಸುವ ಸಮಯ. ಮಕರ ಸಂಕ್ರಾಂತಿ ಹಬ್ಬ ನಮ್ಮ ಜೀವನಕ್ಕೆ ಹೊಸ ಬೆಳಕು, ಹೊಸ ಸಂತೋಷ, ಹೊಸ ಶಕ್ತಿಯನ್ನು ನೀಡಲಿ. ಈ ಹಬ್ಬದ ಮೂಲಕ ನಮ್ಮ ಪರಿಸರದ ಸಂರಕ್ಷಣೆಯ ಮಹತ್ವವನ್ನು, ಪಿತೃಗಳಿಗೆ ಗೌರವವನ್ನು, ಸಾಮಾಜಿಕ ಕಾಳಜಿಯನ್ನು ಕಲಿಯುವಂತಾಗಲಿ ಎಂದು ಹಾರೈಸುತ್ತಾ ಮತ್ತೊಮ್ಮೆ ನಿಮಗೆಲ್ಲ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಜೈ ಕರ್ನಾಟಕ ಮಾತೆ. ಈ ಭಾಷಣವನ್ನು ಕೇಳಿದ್ದಕ್ಕಾಗಿ, ನೋಡಿದ್ದಕ್ಕಾಗಿ, ಓದಿದ್ದಕ್ಕಾಗಿ ಧನ್ಯವಾದಗಳು.